Hello friends, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಜ್ಯೋತಿಕಾ ಆಯಿ ಅಂತೇಳಿ, ಊರು ಗುಜರಾತ್ ಭಾಗದವರು, ಸದ್ಯ ಇರೋದು ಬೆಂಗಳೂರಲ್ಲಿ. ಗಂಡ 60ರ ಮುದುಕ ಆಗಿದ್ದಾನೆ, ತೂತಿಗೆ ತೃಪ್ತಿ ಕೊಡುತ್ತಿಲ್ಲ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಬಯಕೆ ಮನೆಗೆ ಕರೆಸಿ ತೂತು ಕೊಡಬೇಕಂತೇಳಿ ಹುಚ್ಚು ಬಯಕೆ ಆಗಿದೆ. ಶಾಪು ರಾಜಾಜಿನಗರದಲ್ಲಿದೆ. ಸೊ ನಾವಿರೋದು RR ನಗರದಲ್ಲಿ. ಸೊ ಹಾಗಾಗಿ ಸುಖವನ್ನು ಕೊಡೋರು ಬೇಕು ಅಂತೇಳಿ ಇದಿಷ್ಟಿವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಮಾರವಾಡಿಗಳ ಬಿಸ್ನೆಸ್ನ ಒಂದು ಯಶಸ್ಸಿನ ಮಂತ್ರದ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೋಡ್ತಾ ಹೋಗೋಣ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು 45 ವಯಸ್ಸಾಗಿದ್ದರೂ ಕೂಡ ಚಟ ಹಾಗೇ ಇದೆ, ಸುಖ ಕೊಡೋರು ಬೇಕು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಸೊ ಮೊದಲನೇದು ನೋಡಿ, ನಮ್ಮವರು ವಯಸ್ಸಿದ್ದಾಗ ಚೆನ್ನಾಗಿ ದೆಂಗಿ ದೆಂಗಿ ತೂತಿಗೆ ಚೂಲು ಹತ್ತಿಸಿದ್ದಾರೆ, ಹಾಗಾಗಿ ಮೂಡ್ ಬಂದಾಗ ತಡೆಯೋದಕ್ಕೆ ಆಗೋದಿಲ್ಲ, ಒಬ್ಬರ ಸಹಾಯ ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಸೊ ಬೆಂಗಳೂರಿನವರು ಯಾರೇ ಬಂದರೂ ಕೂಡ ಕೊಡುತ್ತೇನೆ, ದುಡ್ಡಿನ ಸಹಾಯ ಕೂಡ ಕೊಡುತ್ತೇನೆ, ವಾಪಸ್ಸು ಕೊಡೋದೇನು ಬೇಡ, ನೇರವಾಗಿ ಮಾಸ್ಕ್ ಹಾಕಿಕೊಂಡು ಮನೆಗೆ ಬಂದು ಸುಖವನ್ನು ಕೊಟ್ಟರೆ ಸಾಕು ಅಂತೇಳಿ ಇದಿಷ್ಟು ವಯಸ್ಸು 45 ಆಗಿದ್ದರೂ ಕೂಡ ಚಟ ಹಾಗೇ ಇದೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಇನ್ನು ಹುಡುಗರ ಗುಣ ಹೀಗಿದ್ದರೆ ಅಗಲ ಮಾಡಿ ಕೊಡುತ್ತೇನೆ ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಮಾಡಿದ ಅನುಭವ ಇರಬೇಕು, ಹಾಗಿದ್ರೆ ಮಾತ್ರ ತೂತು ಸಿಗುತ್ತೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅಂದರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರಬೇಕು. ಎರಡನೇದು, ವಯಸ್ಸಾದ ಮುದುಕಾಗಿದ್ದರೂ ಸಹಿತ ಕೊಡುತ್ತೇನೆ ಅಂತೇಳಿ ತಿಳಿಸಿದ್ದಾರೆ. ಮೂರನೇದು, ಚೀಪೋದಕ್ಕೆ ಗೂಟ ಕೊಡಬೇಕು, ಇಲ್ಲಾಂದರೆ ನನ್ನ ತೂತು ನೆಕ್ಕಿ ಉದ್ರೇಕ ಮಾಡಬೇಕು, ಸ್ವಂತವರಿಗೆ ಮಾತ್ರ ದುಡ್ಡು ಸಿಗುತ್ತೆ ಅಂತೇಳಿ ಹೇಳಿಕೊಂಡಿದ್ದಾರೆ. ದುಡ್ಡಿನ ಆಸೆ ಜಾಸ್ತಿ ಇದ್ದು ಮೋಸ ಮಾಡುವ ಮನೋಭಾವ ಇದ್ದರೆ ಅಂಥವರು ಸಹಿತ ಯಾವುದೇ ಕಾರಣಕ್ಕೂ ಬೇಡ ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಹುಡುಗರ ಲಕ್ಷಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿರೋದು. ಇನ್ನು ಕೊನೆಯದಾಗಿ ಫ್ರೆಂಡ್ಸ್, ಮಾರವಾಡಿಗಳ ಒಂದು ಬಿಸ್ನೆಸ್ಸಿನ ಯಶಸ್ಸಿನ ಮಂತ್ರದ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಮೊದಲನೇದು, ಪ್ರವೃತ್ತಿ ನೈಪುಣ್ಯತೆ ಅಂತೇಳಿ ತಿಳಿಸಿದ್ದಾರೆ. ಅಂದರೆ ವ್ಯಾಪಾರದಲ್ಲಿ ಅವರು ನೈಪುಣ್ಯತೆ ಮತ್ತು ಜ್ಞಾನವನ್ನು ಹೊಂದಿರುತ್ತಾರೆ. ಎರಡನೇದು ಉಳಿತಾಯ, ಅಂದರೆ ಹಣವನ್ನು ಜಾಣ್ಮೆಯಿಂದ ಉಳಿತಾಯ ಮಾಡುವುದು ಕೂಡ ಅವರು ರೂಢಿ ಮಾಡಿಕೊಂಡಿರುತ್ತಾರೆ. ಸೊ ಹಾಗಾಗಿ ಬಿಸ್ನೆಸ್ಸಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಮೂರನೇದು ಸಂವಹನ ಕೌಶಲ್ಯ, ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ ಇರುತ್ತೆ. ಉತ್ತಮವಾದ ಸಂವಹನ ಕೌಶಲ್ಯ ಇತ್ತು ಅಂದರೆ ಬಿಸ್ನೆಸ್ಸಲ್ಲಿ ತುಂಬಾ ಲಾಭವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಕಮ್ಯುನಿಕೇಷನ್ ಸ್ಕಿಲ್ ಅಂತಕ್ಕಂಥದ್ದು ಬೇಕೇ ಬೇಕು. ನಾಲ್ಕನೇದು ಸಾಮಾಜಿಕ ಜಾಲ, ಬಲವಾದ ಸಂಬಂಧ ಮತ್ತು ಜಾಲ ಇರುತ್ತೆ ಅಂತೇಳಿ ತಿಳಿಸಿರೋದು. ಐದನೇದು ಶ್ರದ್ಧೆ ಮತ್ತು ಕಠಿಣ ಪರಿಶ್ರಮ ಅಂತೇಳಿ ಹೇಳಿದ್ದಾರೆ. ಸೊ ಇವೆರಡು ಯಾವುದೇ ಒಂದು ಬಿಸ್ನೆಸ್ಸಲ್ಲಿತ್ತು ಅಂದರೂ ಕೂಡ ತುಂಬ ಸುಲಭವಾಗಿ ಸಕ್ಸಸ್ಸನ್ನು ಕಾಣಬಹುದು. ಇಷ್ಟ ಆಗಿತ್ತು ಅಂದರೆ ಫ್ರೆಂಡ್ಸ್, ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.